Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇದೇನಪ್ಪ ಅಂದರೆ ಕರ್ಜಿಕಾಯಿ ಒಳಗಡೆ ಪೌಡರ್ನ ಫಿಲ್ ಮಾಡ್ತೀವಲ್ಲ, ಅದು ಇದು. ಸೊ ಇದನ್ನು ನಾವು ಸೂಸ್ಲು ಅಂತ ಕರಿತೀವಿ. ಸೊ ನಾವು ಇದನ್ನು ಹೇಗೆ ರೆಡಿ ಮಾಡ್ಕೊಂಡಿದ್ದೀವಿ ಅಂದರೆ, ಒಣ ಕೊಬ್ಬರಿನ ತುರ್ಕೊಂಡಿದ್ದಾರೆ, ಮತ್ತು ಬೆಲ್ಲ, ಎಳ್ಳನ್ನ ಸ್ವಲ್ಪ ಹುರಿದು ಪೌಡರ್ ಮಾಡ್ಕೊಂಡಿರೋದು, ಮತ್ತು ಕಡಲೆ ಬೀಜನೂ ಸತ ಹುರಿದು ಸಿಪ್ಪೆ ಎಲ್ಲ ತೆಗೆದು ಪೌಡರ್ ಮಾಡ್ಕೊಂಡಿರೋದು, ಹುರ್ಗಡ್ಲೆ ಸ್ವಲ್ಪ ಅದನ್ನು ಸತ ಪೌಡರ್ ಮಾಡಿಕೊಂಡು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಸುಸ್ಲು ರೆಡಿ ಆಗುತ್ತೆ. ಕೆಲವರು ಬೇರೆ ರೀತಿಯೂ ಸತ ಮಾಡ್ತಾರೆ, ಬಟ್ ನಮ್ಮ ಮನೇಲಿ ಇದೇ ರೀತಿಯೇ ಮಾಡೋದು ಸೂಸ್ಲುನ. ಸೊ ನಾವು ಹಬ್ಬದ ಎರಡು ದಿನದ ಹಿಂದೆ ಎಲ್ಲ ಹಬ್ಬದ ತಿಂಡಿ ಎಲ್ಲ ಪ್ರಿಪೇರ್ ಮಾಡೋದು. ಸೊ ನಾನು ನಮ್ಮ ಅತ್ತೆ ಸೇರಿಕೊಂಡು ಕರ್ಜಿಕಾಯಿ ಚಕ್ಲಿ ಎಲ್ಲ ಮಾಡ್ತಾಯಿದ್ವಿ. ಮಮ್ಮಿ ಅವ್ರ ಮನೇಲಿ ಚಿರೋಟಿ ಮತ್ತು ಬೇಸನ್ ಲಾಡು ಅವರು ಸತ ಎಲ್ಲ ಮಾಡ್ತಾಯಿದ್ರು. ಸೊ ಮಕ್ಕಳು ಮಧ್ಯಾಹ್ನ ಮಲ್ಕೊಂಡಿದ್ರು. ಸೊ ನಮ್ಮತ್ತೆ ಕರ್ಜಿಕಾಯಿ ಮಾಡೋಣ ಅಂತ ಹೇಳಿದರು. ಸೊ ಸುಸ್ಲು ಎಲ್ಲ ರೆಡಿ ಮಾಡಿದರು. ಸೊ ಅವರು ಎಲ್ಲ ಲಟ್ಟಿಸ್ತಾಯಿದ್ರು. ನಾನು ಆ ಪೌಡರ್ನೆಲ್ಲ ಫಿಲ್ ಮಾಡಿ ಕರಿತಾ ಇದ್ದೆ. ಸೊ ಒಂದೇ ದಿವಸ ಎಲ್ಲ ತಿಂಡಿನೂ ಮಾಡೋಕ್ಕೆ ಆಗಲ್ಲ, ನಮಗೂ ಸತ ಸ್ಟ್ರೈನ್ ಆಗುತ್ತೆ. ಸೊ ಒಂದಿನ ಒಂದು ತಿಂಡಿ, ಇನ್ನೊಂದು ದಿನ ಇನ್ನೊಂದು ತಿಂಡಿ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಗೌರಿ ಹಬ್ಬ ಅಂದರೆ ಫುಲ್ ಕೆಲಸ, ಈ ಹಬ್ಬದ ತಿಂಡಿಗಳೆಲ್ಲ ಮಾಡೋದು, ಫುಲ್ ಬ್ಯುಸಿ ಆಗಿಬಿಡ್ತೀವಿ. ಸೊ ನಾನಂತೂ ಆಲ್ಮೋಸ್ಟ್ ಒಂದು ಫೋರ್ ಫೈವ್ ಡೇಸಿಂದ ವೀಡಿಯೋನೂ ಸತ ಹಾಕಿತ್ತಿಲ್ಲ, ಯಾಕೆಂದರೆ ಹಬ್ಬದ ಬ್ಯುಸಿ. ಸೊ ಇವತ್ತು ಹಾಕಲೇಬೇಕು, ವೀಡಿಯೋನ ಪೋಸ್ಟ್ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಎಡಿಟ್ ಎಲ್ಲ ಮಾಡಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸೊ ಕರ್ಜಿಕಾಯಿ ಎಲ್ಲ ರೆಡಿ ಆಯಿತು.
Laying low, no place to go. Sunlight dances through the window. Lazy haze fills up the
so ಕರ್ಜಿಕಾಯಿ ಮಾಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಸೊ ಸಾಯಂಕಾಲ ಆಗೇ ಹೋಯಿತು, ಮಕ್ಕಳು ಸತ್ತ ಎದ್ದೇ ಬಿಟ್ಟರು. ಅದರದ್ದು ನೆಕ್ಸ್ಟ್ ಡೇ ನಾವು ಚಕ್ಲಿ ಮಾಡಿದ್ವಿ. ಸೊ ಚಕ್ಲಿ ಹಿಟ್ಟು ನಾವು ಮನೇಲೇ ಪ್ರಿಪೇರ್ ಮಾಡ್ಕೊಂಡಿರೋದು. ಸೊ ಹೇಗೆ ಅಂದರೆ ಅಕ್ಕಿ ಮತ್ತು ಉದ್ದಿನ ಬೇಳೆನ, ಉದ್ದಿನಬೇಳೆ ಸ್ವಲ್ಪ ಚೆನ್ನಾಗಿ ಹುರಿಬೇಕು, ಮತ್ತು ಸ್ವಲ್ಪ ಹುರ್ಗಡ್ಲೆ ಹಾಕ್ಕೊಂಡು ಮಿಷಿನ್ ಹಾಕ್ಸಿದ್ರೆ ಚಕ್ಲಿ ಹಿಟ್ಟು ರೆಡಿ ಆಗುತ್ತೆ. ಸೊ ಇದೇನಿಲ್ಲ ಅಂದರೂ ಒನ್ ಇಯರ್ ತನಕ ಇರುತ್ತೆ. ಸೊ ನಾವು ಯಾವಾಗ ಬೇಕಾದ್ರೂ ಚಕ್ಲಿ ಮಾಡ್ಕೋಬೋದು. ಅದಕ್ಕೆ ಎಳ್ಳು, ಜೀರಿಗೆ, ಸ್ವಲ್ಪ ಉಪ್ಪು ಮತ್ತು ಹಸಿರು ಮೆಣಸಿನ್ಕಾಯಿನ ಹಾಕಿದ್ದಾರೆ ನಮ್ಮತ್ತೆ, ಸ್ವಲ್ಪ ಬೇಯಿಸಿ ರುಬ್ಬಿದ್ದು ಖಾರಕ್ಕೆ. ಕೆಲವರು ಖಾರದ ಪುಡಿನೂ ಸತ ಹಾಕ್ತಾರೆ. ಸೊ ಅದು ಅವರ ಇಷ್ಟ. ಹಸಿರು ಮೆಣಸಿನ್ಕಾಯಿ ಹಾಕ್ಬೋದು, ಇಲ್ಲ ಖಾರದ ಪುಡಿನೂ ಹಾಕ್ಬೋದು. ಎರಡೂ ಬೇರೆ ಬೇರೆ ಟೇಸ್ಟ್ ಬರುತ್ತೆ. ಸೊ ಆ್ಯಕ್ಚುಲಿ ಲಾಸ್ಟ್ ಇಯರೆಲ್ಲ ನಮ್ಮ ಅತ್ತೆನೇ ಎಲ್ಲ ಚಕ್ಲಿನೆಲ್ಲ ಒತ್ತಿ ಮಾಡಿದರು, ನಾನು ಜಸ್ಟ್ ಕರಿತಾ ಇದ್ದೆ. ಬಟ್ ಈ ಸತಿ ನಮ್ಮ ಅತ್ತೆಗೆ ಆಗಲಿಲ್ಲ. ಸೊ ಅದಕ್ಕೆ ನಾನು ಚಕ್ಲಿನೆಲ್ಲ ಒತ್ತುತ್ತಾ ಇದ್ದೆ. ಸೊ ನಾನು ಕೂಡ ಫಸ್ಟ್ ಟೈಮು ಮಮ್ಮಿ ಮನೇಲಿದ್ದಾಗ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದೆ ಆವಾಗ ಮಮ್ಮಿಗೆ. ಆವಾಗಲೂ ಸತ ನಮ್ಮಮ್ಮ ಒತ್ತುತ್ತಾ ಇದ್ರು, ನಾವೆಲ್ಲ ಕರಿತಾ ಇದ್ವಿ, ನಾನು ನಮ್ಮಕ್ಕ. ಅದೇ ರೀತಿ ಇಲ್ಲೂ ಮಾಡ್ತಾಯಿದ್ದೆ. ಬಟ್ ಈ ಸತಿನೇ ನಾನು ಚಕ್ಲಿನೆಲ್ಲ ಒತ್ತುತ್ತಾ ಇದ್ದೆ. ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗಿ ಬಂತು. ನಾನು ಸತ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಮಾಡೋಕ್ಕೆ. ಸೊ ಹೋಗ್ತಾ ಹೋಗ್ತಾ ಕಲ್ತ್ಕೋಬೋದು, ಎಲ್ಲ ವಿದ್ಯೆನೂ ಎಲ್ಲರಿಗೂ ಬರೋದಿಲ್ಲ. ಸೊ ಇವಾಗ ಕಲ್ತ್ಕೊತಾ ಇದ್ದೀನಿ ಚಕ್ಲಿ ಎಲ್ಲ ಮಾಡೋದು. ನಮ್ಮ ಅತ್ತೆಗಂತೂ ಫುಲ್ ಖುಷಿ ಆಗೋಯ್ತು, ಪರವಾಗಿಲ್ಲ ಮಾಡ್ತಾಯಿದ್ದೀಯಾ ಮಾಡು ಅಂತ ಎಂಕರೇಜ್ ಮಾಡಿದರು.
Laying low, a place to go. Sunlight dances through the window. Lazy haze fills up the room. Got
so ನಾನು ಕೂಡ ಚಕ್ಲಿ ಹಿಟ್ಟು ಎಲ್ಲ ಪ್ರಿಪೇರ್ ಮಾಡಿರೋದು ಫಸ್ಟ್ ಟೈಮು. ಯಾವಾಗಲೂ ಅತ್ತೆ ಮಾಡೋರು ಮತ್ತು ಅಮ್ಮನೂ ಮಾಡೋರು. ಬಟ್ ಈ ಸತಿ ಚಕ್ಲಿ ಹಿಟ್ಟು ಪ್ರಿಪೇರ್ ಮಾಡಿ ಚಕ್ಲಿನೂ ಎಲ್ಲ ಒತ್ತಿ ಕರೆದು ಮಾಡ್ತಾ ಇರೋದು. ಸೊ ನನಗೆ ತುಂಬಾ ಖುಷಿ ಆಯಿತು. ನಮ್ಮ ಅತ್ತೆನೂ ಈ ಥರನೇ ಮಾಡು ಬರುತ್ತೆ ಅಂತ ಹೇಳ್ತಾಯಿದ್ರು. ಸೊ ಪರವಾಗಿಲ್ಲ, ಬಂದಿತ್ತು ಚಕ್ಲಿನೂ ಎಲ್ಲನೂ ಸ್ಮೂತಾಗಿ. ಸೊ ನಮ್ಮತ್ತೆ ಬಿಸಿ ಎಣ್ಣೆ ಎಲ್ಲ ಹಾಕಿದರು, ಇಲ್ಲ ಬೆಣ್ಣೆನೂ ಹಾಕ್ಬೋದು ಅಂತ ಎಲ್ಲ ಹೇಳ್ತಾಯಿದ್ರು. ಸೊ ಫೈನಲಿ ಚಕ್ಲಿ ರೆಡಿ ಆಯಿತು.
Laying low, a place to go. Sunlight dances through the window. Lazy haze.
So ಅದರದ್ದು ನೆಕ್ಸ್ಟ್ ಡೇ ಬೆಳಗ್ಗೆ ಮತ್ತೆ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದೆ ಹಬ್ಬಕ್ಕೆ ಅಂತ. ಬಟ್ ತುಂಬ ಡೀಪ್ ಕ್ಲೀನಿಂಗ್ ಏನು ಮಾಡಲಿಲ್ಲ, ಯಾಕೆಂದರೆ ವರಮಹಾಲಕ್ಷ್ಮಿ ಹಬ್ಬ ಎರಡು ದಿನದ ಹಿಂದೆಯೇ ನಾನು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ, ಎರಡು ಮೂರು ದಿನದ ಹಿಂದೆ. ಸೊ ಇನ್ನೇನು ಫಿಫ್ಟೀನ್ ಟ್ವೆಂಟಿ ಡೇಸ್ ಆಗಿದೆ ಹಬ್ಬ ಮುಗಿದು. ಸೊ ತುಂಬ ಏನು ಕ್ಲೀನ್ ಮಾಡಲಿಲ್ಲ. ಡೋರ್ಸು ವಿಂಡೋಸು ಎಲ್ಲ ಸ್ವಲ್ಪ ಧೂಳೆಲ್ಲ ಆಗಿತ್ತು. ಸೊ ಅದನ್ನೆಲ್ಲ ಒರೆಸಿ, ಮತ್ತು ಗೋಡೆ ಮೇಲೆಲ್ಲ ಧೂಳಿತ್ತು. ಸೊ ಅದನ್ನು ಎಲ್ಲ ಕ್ಲೀನ್ ಮಾಡ್ತಾ ಇದ್ದೆ, ಯಾಕೆಂದರೆ ಅದಂತೂ ವಾರಕ್ಕೆ ಹದಿನೈದು ದಿವಸ ಧೂಳು ಆಗ್ತಾನೇ ಇರುತ್ತೆ ಗೋಡೆ ಮೇಲೆ. ಸೊ ಮಿರರ್ಸು ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಅಡುಗೆ ಮನೆ ಅಂತೂ ಬರೀ ಶೆಲ್ಫ್ನೆಲ್ಲ ಒರೆಸ್ತಾ ಇದ್ದೆ. ಡಬ್ಬಗಳನ್ನೆಲ್ಲ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲೇ ಎಲ್ಲ ಕ್ಲೀನ್ ಮಾಡಿದ್ದೆ. ಸೊ ಟೇಬಲ್ಲು, ಟಿಪ್ಪಾಯಿ ಅದನ್ನೆಲ್ಲ ಒರೆಸ್ತಾ ಇದ್ದೆ. ಸೊ ಅದೇ ಟೈಮ್ ಆಗಿತ್ತು. ಸೊ ಅದರದ್ದು ಸಾಯಂಕಾಲ ಮಮ್ಮಿ ಮನೆಗೆ ಹೋಗಿದ್ದೆ. ಸೊ ಮಮ್ಮಿ ಮಾಡಿದ್ದು ಬೇಸನ್ ಲಾಡು ಇದಂತೂ ತುಂಬ ಚೆನ್ನಾಗಿರುತ್ತೆ. ಬೇಸನ್ ಲಾಡುಗಿಂತ ಇದನ್ನು ಹುರ್ಗಡ್ಲೆ ಉಂಡೆ ಅಂತಲೂ ಸತ ಹೇಳ್ಬೋದು. ಸೊ ಚಿರೋಟಿ ಮಾಡಿದರು. ನಮ್ಮಮ್ಮ ಅಂತೂ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗೆಲ್ಲ ಇದು ಈ ಥರ ಡಬ್ಬದಲ್ಲಿ ಫುಲ್ ಚಿರೋಟಿ ಮಾಡೋರು. ಇವಾಗ ಮಮ್ಮಿಗೆ ಆಗಲ್ಲ, ಸೊ ಅವರು ಸತ ಸ್ವಲ್ಪ ಸ್ವಲ್ಪನೇ ಮಾಡ್ತಾರೆ. ಸೊ ನಮ್ಮತ್ತೆ ಚಿಗಣಿ ತಂಬಿಟ್ಟು ಸತ ಮಾಡಿದರು, ಯಾಕೆಂದರೆ ನಾವು ನಾಗರಿಗೆ ತನಿ ಎರಿತೀವಿ. ಸೊ ಅದಕ್ಕೆ ಅಕ್ಕಿನೆಲ್ಲ ಒಣಗಾಕಿದ್ರು ತೊಳೆದು, ಮತ್ತು ಈ ಎಳ್ಳು ಮತ್ತು ಕಪ್ಪೆಳ್ಳಲ್ಲೂ ಸತ ನಾವು ಚಿಗಣಿನ ಮಾಡ್ತೀವಿ.